Hi guys, welcome back to my channel. ನೋಡ್ರಿ, ಯಾರಾದರೂ ಪಾನಿಪುರಿ ಕಾಣ್ತಂದ್ರೆ, ಅದ್ರಾಗೂ ಸ್ಪೆಷಲಿ ಲೇಡೀಸಿಗೆ ಪಾನಿಪುರಿ ಕಾಣ್ತಂದ್ರೆ ಬಿಡು ಸೀನೇ ಇಲ್ಲ ರೀ. ಅದ್ರಾಗೂ ನಿನ್ನೆ ಪಾನಿಪುರಿ ತಿನ್ಬೇಕಂತ ಕ್ರೇವಿಂಗ್ಸ್ ಭಾಳ ಆಗ ಅಂತಿತ್ತೆ. ಸೊ ನಿನ್ನೆ CBT ಕಡೆ ಹೋಗುವಾಗ ಗಣೇಶ್ ಪೇಟ್ನಾಗ ಈ ಅಣ್ಣ ಕಂಡಾರಿ, ಶ್ರೀ ಶ್ರೀದೇವ್ ಪಾನಿಪುರಿ ಅಂತೇಳಿ. ಇದನ್ನು ನಾವು ಬೆಂಗಳೂರಿನಾಗ ಇಷ್ಟು ವೆರೈಟೀಸ್ ಪಾನಿಪುರಿ ತಿಂದಿದ್ವಿ. ಸೊ ಹುಬ್ಳ್ಯಾಗ ನಾನು ನೋಡಿರೋ ಮಟ್ಟಿಗೆ ಇದು ಫಸ್ಟ್ ಪಾನಿಪುರಿ ನಾ ತಿನ್ನಾತಿದ್ದು ಇಷ್ಟು ವೆರೈಟಿ ಇದೆ. ಪುದೀನ, ಗಾರ್ಲಿಕ್, ರೆಗ್ಯುಲರ್, ಲೆಮನ್, ಸ್ವೀಟ ಮಸ್ತ್ ಇರ್ತೈತೆ ರೀ ಪಾನಿಪುರಿ ಅಂತೇಳಿ. ಒಂದು ಪ್ಲೇಟ್ ತಿನ್ನಕ್ಕೆ ಹೋಗಿ ನಾಲ್ಕು ಪ್ಲೇಟ್ ತಿಂದು ಬಂದ್ವಿ ರೀ. ನಾನು ಎರಡು ಪ್ಲೇಟ, ನಮ್ಮ ಹಸ್ಬೆಂಡ್ ಎರಡು plate. But 20 rupees per plate ಇತ್ತು ರೀ. ಚೆನ್ನಾಗಿತ್ತು, ಟೇಸ್ಟ್ ಅಂತೂ ಸೂಪರ್ ಆಗಿತ್ತು. ಸೊ ಮತ್ತೆ ಮೇಲೆ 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 ಹಾಕೊಂಡು ತಿನ್ನುವಂಥ ಆಸೆ ಭಾಳ ಆಗತ್ತಿತ್ತು. 9, 9:30 ಆಗಿತ್ತು ರೀ. ಅವ್ರು ಆ್ಯಕ್ಚುಲಿ ಡೈಲಿ CBTನಾಗ ಹಚ್ತಾರಂತ, ನಿನ್ನೆ ಅಷ್ಟೇ ಗಣೇಶ್ ಪೇಟ್ನಾಗ ಹಚ್ಚಿದ್ರೆ. ಅದೆಲ್ಲ ಇಂಗ್ರೀಡಿಯೆಂಟ್ಸ್ ಎಲ್ಲ ಕೇಳ್ಕೊತ ನಿಂತಿದ್ವಿ. ಅದನ್ನೆಲ್ಲ ನೋಡಿ ಪಾನಿಪುರಿ ನೀರು ಕುಡಿದು, ಪಾನಿಪುರಿ ತಿಂದೆ, ಎರಡು ಸುಖಾಪುರಿನೂ ತಿಂದೆ. ಸೊ ನಾವು ರಾತ್ರಿ ಮನೆಗೆ ವಾಪಸ್ ಬಂದ್ವಿ ನೋಡಿರಿ. ಆ ಸೈಡ್ ಹೋದ್ರೆ ನೀವು ಟ್ರೈ ಮಾಡಿರಿಪ್ಪ, ಶ್ರೀ ಶ್ರೀದೇವ್ ಪಾನಿಪುರಿ ಅಂತೇಳಿ. ಮಿಸ್ ಮಾಡಬೇಡ್ರಿ. ಯಾರ್ಯಾರಿಗೆ ಪಾನಿಪುರಿ ಇಷ್ಟ ಕಮೆಂಟ್ ಮಾಡಿರಿ. ಟಾಟಾ, ಬಾಯ್.